ಮುಂಡರಗಿಯಲ್ಲೊಂದು ಪುರಾತನ ದೇಗುಲ ಡಂಬಳ. ಕಲ್ಯಾಣ ಚಾಲುಕ್ಯರು ನಾಡಿನ ಇತಿಹಾಸದಲ್ಲಿ ತನ್ನದೇ ಆದ ಶೈಲಿಯಿಂದ ದೇವಾಲಯಗಳನ್ನು ನಿರ್ಮಿಸಿ ಹೊಸ ನಾಂದಿ ಹಿಡಿದವರು. ಸುಂದರ ಶಿಲ್ಪಗಳು, ಜಾಲಂಧ್ರಗಳು, ಬಾಗಿಲುವಾಡಗಳು ವಾಸ್ತುಶಿಲ್ಪದ ಅಧ್ಯಯನಕ್ಕೆ ಹೊಸ ಸ್ವರೂಪ ನೀಡಿದವು. ಆದರೆ ಗದಗ ಜಿಲ್ಲೆಯ ಡಂಬಳದ ದೊಡ್ಡಬಸಪ್ಪ ಇವರ ದೇವಾಲಯದಲ್ಲಿಯೇ ವಿಭಿನ್ನವಾದದ್ದು. ನಕ್ಷತ್ರಾಕಾರದ ತಳವಿನ್ಯಾಸ ಪರಿಕಲ್ಪನೆಗೆ ನಾಂದಿ ಹಾಡಿದ ಕಲ್ಯಾಣ ಚಾಲುಕ್ಯರ ದೇವಾಲಯಗಳಿಗೆ ಇದು ಅತ್ಯುತ್ತಮ ಉದಾಹರಣೆಯಾಗಿದೆ. ಇತಿಹಾಸದಲ್ಲಿ ಧರ್ಮಪುರ, ಧರ್ಮವೊಳಲ್ ಎಂದು ಕರೆಯುತ್ತಿದ್ದ ಈ ಸ್ಥಳ ಆ ಕಾಲದಲ್ಲಿ ಪ್ರಸಿದ್ಧ ಬೌದ್ಧರ ಕೇಂದ್ರವಾಗಿತ್ತು. ನಂತರ ಕಾಲದಲ್ಲಿ ಶೈವ ಮಠದ ಕೇಂದ್ರವಾಗಿದ್ದ ಇಲ್ಲಿ ಕೆಳದಿ ಅರಸರು ದತ್ತಿ ನೀಡಿದ ಉಲ್ಲೇಖವಿದೆ. ಈಗಲೂ ಇಲ್ಲಿನ ತೋಂಟದಾರ್ಯ ಮಠ ಪ್ರಸಿದ್ಧಿಯಾದುದು. ಕೆಳದಿಯ ಬಸಪ್ಪನಾಯಕ ಇಲ್ಲಿ ಕಳಸ ಮಾಡಿಕೊಟ್ಟ ಬಗ್ಗೆ ಶಾಸನ ಕೂಡ ಇದೆ. ಇಲ್ಲಿಯ ಶಾಖೆ ಕೆಳದಿಯ ರಾಜಧಾನಿಯಾಗಿದ್ದ ಬಿದನೂರಿನಲ್ಲಿದ್ದು ಈಗಲೂ ಅಲ್ಲಿ ನೋಡಬಹುದಾಗಿದೆ. ಬೌದ್ಧ, ಜೈನ ಹಾಗೂ ಶೈವರ ಕೇಂದ್ರವಾಗಿದ್ದ ಡಂಬಳ ಮೂರು ಧರ್ಮಗಳ ನಾಡಾಗಿದ್ದು ವಿಶೇಷತೆ. ದೊಡ್ಡ ಬಸಪ್ಪ ದೇವಾಲಯ. ಮೂಲತಃ ಈ ದೇವಾಲಯದ ಗರ್ಭಗುಡಿ, ಅಂತರಾಳ, ನವರಂಗ, ಮುಖಮಂಟಪ ಹಾಗೂ ನಂದಿ ಮಂಟಪವನ್ನು ಹೊಂದಿದೆ. ಸುಮಾರು 1124ರಲ್ಲಿ ಈ ದೇವಾಲಯವನ್ನು ಅಜ್ಜಯ್ಯ ನಾಯಕ ಕಟ್ಟಿಸಿದ ಉಲ್ಲೇಖವಿದೆ. ಗರ್ಭಗುಡಿಯಲ್ಲಿ ಶಿವಲಿಂಗ ಇದ್ದು ಪಾಣಿಪೀಠದಲ್ಲಿನ ಕೆತ್ತನೆ ಗಮನ ಸೆಳೆಯುತ್ತದೆ. ಗರ್ಭಗುಡಿಯ ವಿತಾನದಲ್ಲಿನ ಕೆತ್ತನೆ ಸುಂದರವಾಗಿದೆ. ಇನ್ನು ಇದಕ್ಕೆ ಸಪ್ತಶಾಖೆಯ ಬಾಗಿಲುವಾಡ ಇದ್ದು ಇಲ್ಲಿನ ನೃತ್ಯ ಶಿಲ್ಪಗಳು ಇದ್ದು ಲಲಾಟದಲ್ಲಿ ಗಜಲಕ್ಷ್ಮಿಯ ಕೆತ್ತನೆ ಇದೆ. ಗರ್ಭಗುಡಿಯ ಮುಂದೆ ವಿಸ್ತಾರವಾದ ಅಂತರಾಳವಿದ್ದು ಇಲ್ಲಿನ ತೋರಣ ಅಲಂಕಾರ ಕಲಾತ್ಮಕವಾಗಿದೆ. ಗರ್ಭಗುಡಿಯಲ್ಲಿ 24 ಮೂಲೆಗಳಿದ್ದು ಶಿಖರ ರೂಪಕ್ಕೆ ನಾಂದಿಯಂತಿದೆ. ಈ ದೇವಾಲಯಕ್ಕೆ ಪ್ರತ್ಯೇಕವಾದ ನಂದಿ ಮಂಟಪವಿದೆ. ದೇವಾಲಯದ ಭಾಗವಾಗಿ ಇದನ್ನು ಕಟ್ಟಲಾಗಿದೆ. ನಂದಿ ಮಂಟಪದಲ್ಲಿ ದೊಡ್ಡದಾದ ನಂದಿ ಕೂಡ ಇದೆ. ಇದರಿಂದಲೇ ಈ ದೇವಾಲಯಕ್ಕೆ ದೊಡ್ಡ ಬಸಪ್ಪ ದೇವಾಲಯ ಎಂಬ ಹೆಸರು ಬಂದಿದೆ. ಇನ್ನು ಇಲ್ಲಿಯೂ ಸಹ ಕಲಾತ್ಮಕವಾದ ಕಂಬಗಳಿವೆ. ಈ ದೇವಾಲಯದ ಮುಖ್ಯ ಸಂಗತಿಯೇ ಶಿಖರ ಭಾಗ. ಶಿಖರವನ್ನು ಅರ್ಧ ಕಂಬಗಳ ಮೇಲೆ ಚಿಕ್ಕ ಚಿಕ್ಕ ತೋರಣಗಳಲ್ಲಿ ನಿರ್ಮಿಸಿರುವುದು ವಿಶೇಷತೆಯಾಗಿದೆ. ಚಾಲುಕ್ಯರ ನಿರ್ಮಾಣದ ವೇಸರ ಶೈಲಿಯಲ್ಲಿರುವ ಗೋಪುರ ಬಹಳಷ್ಟು ಕೋನಗಳನ್ನು ಹೊಂದಿದ್ದು ಅಧಿಷ್ಠಾನದ ಮೂಲಕ ಆರಂಭವಾಗಿ ಕಳಸದಲ್ಲಿ ಕೊನೆಗೊಳ್ಳುವುದರಿಂದ ಚಾಲುಕ್ಯರ ದೇವಾಲಯಗಳಲ್ಲಿಯೇ ವಿಭಿನ್ನವಾಗಿ ಇದು ಗಮನವನ್ನು ಸೆಳೆಯುತ್ತದೆ. ಇನ್ನು ಸೋಮೇಶ್ವರ ದೇವಾಲಯ. ದೊಡ್ಡಬಸಪ್ಪ ದೇವಾಲಯಕ್ಕೆ ಸನಿಹದಲ್ಲಿಯೇ ಈ ದೇವಾಲಯವಿದ್ದು ಗರ್ಭಗುಡಿ, ಅಂತರಾಳ ಹಾಗೂ ನವರಂಗವನ್ನು ಹೊಂದಿದೆ. ಗರ್ಭಗುಡಿಯಲ್ಲಿ ಶಿವಲಿಂಗವಿದೆ. ಬಾಗಿಲುವಾಡದ ಕೆತ್ತನೆ ಸುಂದರವಾಗಿದೆ. ನವರಂಗದಲ್ಲಿ ಚಾಲುಕ್ಯ ಶೈಲಿಯ 4 ಕಂಬಗಳಿವೆ. ಶಾಸನದಲ್ಲಿ ಮಾಧವೇಶ್ವರ ಎಂಬ ಉಲ್ಲೇಖವಿದ್ದು ಸ್ಥಳೀಯವಾಗಿ ಇದನ್ನು ಸೋಮೇಶ್ವರ ಎಂದು ಕರೆಯಲಾಗುತ್ತಿದೆ. ಇನ್ನು ಜಪಬಾವಿ.
ಇಲ್ಲಿ ಸುಂದರವಾದ ಜಪಬಾವಿ ಎಂದು ಕರೆಯಲ್ಪಡುವ ಕಲ್ಯಾಣಿ ಇದ್ದು, ಇಲ್ಲಿನ ಚಿಕ್ಕ ಚಿಕ್ಕ ಮಂಟಪಗಳು ಕದಂಬರ ನಾಗರ ಶೈಲಿಯಲ್ಲಿದೆ. ಸುಮಾರು 20 ಅಡಿ ಆಳದ ಈ ಕಲ್ಯಾಣಿ ಚಾಲುಕ್ಯರ ಶೈಲಿಯ ಉತ್ತಮವಾದ ಉದಾಹರಣೆ. ಇನ್ನು ಇಲ್ಲಿ ಕೋಟೆಯ ಕುರುಹು ಇದ್ದು, ಇಲ್ಲಿನ ಜೈನ ಬಸದಿ ಇದ್ದ ಉಲ್ಲೇಖ ಕೂಡ ಇದೆ. ಇನ್ನು ಇಲ್ಲಿನ ತೋಂಟದಾರ್ಯ ಮಠವಿದ್ದು, ನಿತ್ಯ ದಾಸೋಹದೊಂದಿಗೆ ದೇವಾಲಯಗಳ ನಿರ್ವಹಣೆಗೂ ಸಾಕಷ್ಟು ಕೊಡುಗೆಯನ್ನು ನೀಡುತ್ತಿದೆ.
ಈ ಮಾಹಿತಿ ಇಷ್ಟವಾದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ Kannada Travel ವಾಹಿನಿಯ ಚಂದಾದಾರರಾಗಿ.